ಬೆಳಗಾವಿಯಲ್ಲಿ ಪ್ರಜಾಧ್ವನಿ ಯಾತ್ರೆ ಮಾಡಿದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮುಖಂಡತ್ವದಲ್ಲಿ ಗಾಂಧಿ ಬಾವಿಗೆ ಹೋಗಿ ಗಾಂಧಿ ಬಾವಿಯಲ್ಲಿ ನೀರು ತೆಗೆದು ಆ ಬೆಳಗಾಂ ರಸ್ತೆಗೆ ಚೆಲ್ಲಿ ಈ ರಾಜ್ಯದಲ್ಲಿ ಕೊಳೆ, ಅನಿಷ್ಟ, ಭ್ರಷ್ಟಾಚಾರ ಎಲ್ಲ ನಿರ್ಮೂಲವನ್ನು ಮಾಡಿ ಶಕ್ತಿ ಕೊಡಿ ಅಂತೇಳಿ ಜನರಿಗೆ ಪ್ರಾರ್ಥನೆಯನ್ನು ನಾವು ಮಾಡಿದ್ವು. ಚಿಕ್ಕೋಡಿಗೆ ಹೋಗಿ ಮೊದಲನೇ ಗ್ಯಾರಂಟಿ, ಇವತ್ತು ನನ್ನ ಸೋದರಿಯರು ಯಾರು ಈ ಒಂದು ಫಲಾನುಭವಿಗಳು ನಿಮ್ಮೆಲ್ಲರ ಪರವಾಗಿ ಶಕ್ತಿ ಯೋಜನೆ, ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಯೋಜನೆ ಇವೆಲ್ಲ ಕೂಡ ಉಚಿತವಾಗಿ ಪಡಿತಾ ಇದ್ದಾರೆ. ಅವ್ರ ಕೈಲಿ ಈ ದೀಪವನ್ನ ನಾನು ಬೆಳಗಿಸ್ತೇನೆ. ಇದು ಉದ್ದೇಶ, ಈ ಒಂದು ಅವಕಾಶ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಮನೆಯನ್ನು ಬೆಳಗುವಂತ ಒಂದು ಅವಕಾಶ. 200 ಯೂನಿಟ್ ವರೆಗೂ ವಿದ್ಯುತ್ ಶಕ್ತಿಯನ್ನ ಕೊಡಬೇಕು ಅಂತ ಹೇಳಿ ನಾವು ತೀರ್ಮಾನವನ್ನು ಮಾಡಿ ಅವತ್ತು ಮೊದಲನೆಯ ಪ್ರಜಾಧ್ವನಿ ಯಾತ್ರೆ ದಿನ ಅದನ್ನ ನಾವು ಘೋಷಣೆ ಮಾಡಿದ್ವಿ. ಅದಾದ್ಮೇಲೆ ಇಂದಿರಾ ಗಾಂಧಿಯವರ ಮೊಮ್ಮಗಳು ಪ್ರಿಯಾಂಕಾ ಗಾಂಧಿಯವರು, ನಿಮ್ಮ ಜಿಲ್ಲೆಯ ಹೆಣ್ಮಕ್ಳು ಕೂಡ ಕೆಲವೆಲ್ಲ ಬಂದಿತ್ತು. 50,000ಕ್ಕೂ ಹೆಚ್ಚು ಹೆಣ್ಮಕ್ಳು ಸೇರಿ ಆವತ್ತು ನಾವು ಈ ಗೃಹಲಕ್ಷ್ಮಿ ಯೋಜನೆಯನ್ನ ನಾವು ಅನೌನ್ಸ್ಮೆಂಟ್ ಮಾಡುದು, ಪ್ರಕಟಣೆ ಮಾಡುದು. ಪ್ರತಿ ಕುಟುಂಬಕ್ಕೂ ಕೂಡ ಗ್ಯಾಸ್ ಬೆಲೆ ಜಾಸ್ತಿ ಆಗಿದೆ, ಎಣ್ಣೆ ಬೆಲೆ ಜಾಸ್ತಿ. ಎಣ್ಣೆ ಅಂದ್ರೆ ನಿಮ್ಮ ಎಣ್ಣೆ ಅಲ್ಲ, ಹೆಣ್ಣು ಮಕ್ಕಳ ಎಣ್ಣೆ, ಇದು ಅಡುಗೆ ಎಣ್ಣೆ 90 ರೂಪಾಯಿಂದ 200 ರೂಪಾಯಿ ಆಗಿದೆ. ಫೀಸ್ ಬೆಲೆ ಜಾಸ್ತಿ ಆಗಿದೆ, ಎಲ್ಲ ಪದಾರ್ಥಗಳು ಜಾಸ್ತಿ ಆಗಿದೆ. ಏನಾದ್ರು ಸಹಾಯ ಮಾಡಬೇಕು ಅಂತ ತೀರ್ಮಾನ ಮಾಡಿ ತಿಂಗಳಿಗೆ 2,000 ರೂಪಾಯಿ, ವರ್ಷಕ್ಕೆ 24,000 ರೂಪಾಯಿ ಕೊಡೋದು ಅಂತ ಹೇಳಿ ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರ ಕೈಯಲ್ಲಿ ಘೋಷಣೆ ಮಾಡಿಸ್ತಾರೆ. ಆಗ ಪ್ರಿಯಾಂಕಾ ಗಾಂಧಿ ಅವರು ನಮಗೆ ಷರತ್ತು ಹಾಕಿದ್ರು, ನನಗೆ ಸಿದ್ದರಾಮಯ್ಯನವರಿಗೆ, ನನಗೆ ಘೋಷಣೆ ಬಗ್ಗೆ ನಂಬಿಕೆ ಇಲ್ಲ ಅಂತ. ಏನ್ ಮಾಡ್ಬೇಕು ತಾಯಿ ಅಂತ ಕೇಳ್ದು. ನೋಡಿ, ಆ ಹೆಣ್ಮಕ್ಳಿಗೆ ಎಷ್ಟು ಬದ್ಧತೆ ಇದೆ ಅಂತ ಹೇಳಿ. ಆ ತಾಯಿ ಹೇಳಿದ್ರು, ನೀವು ಸಿದ್ದರಾಮಯ್ಯನವರಿಬ್ರು ಸೇರಿ ಗ್ಯಾರಂಟಿ ಚೆಕ್ಗೆ ಸೈನ್ ಹಾಕ್ಬೇಕು ಅಂತ ಹೇಳಿ ನಮ್ಮಿಬ್ರು ಕೈಯಲ್ಲಿ ಸೈನ್ ಹಾಕ್ಸಿದ್ರು. ಆ ಗ್ಯಾರಂಟಿ ಚೆಕ್ ಅನ್ನ ನಾವು ನಿಮ್ಗೆ ಒಂದು ಕೊಟ್ಟು ನಿಮ್ಮ ಎಲ್ಲ ಶಾಸಕರು ಅಭ್ಯರ್ಥಿಗಳನ್ನು ಕಳಿಸಿ ಮನೆ ಮನೆಗೆ ಕೊಟ್ಟು ಆ ಗ್ಯಾರಂಟಿ ಚೆಕ್ ಅನ್ನ ಹಂಚಿಸಿದ. ಹಂಚಿಸುತ್ತಾ ಇಲ್ವೋ ಇಲ್ಲ? ಆ ಗ್ಯಾರಂಟಿ ಚೆಕ್ ಮನೆಗೆ ತಲುಪ್ತಾ ಇಲ್ವೋ?
ಇವತ್ತು ಆ ಗ್ಯಾರಂಟಿ ಚೆಕ್ ಅನುಷ್ಠಾನಕ್ಕೆ ಬಂದು ಜಾರಿಯಾಗಿ 5 ಗ್ಯಾರಂಟಿಗಳು ಕೂಡ ಇವತ್ತು ನಾವು ಜಾರಿ ಮಾಡಿ ಎಲ್ಲ ಹೆಣ್ಮಕ್ಳು ಬೆಂಗಳೂರಿಗೆ ಬರ್ಲಿ, ಗಂಡನ ಮನೆಗೆ ಹೋಗ್ಲಿ, ಮಾವನ ಮನೆಗೆ ಹೋಗ್ಲಿ, ಮಕ್ಕಳ ಮನೆಗೆ ಹೋಗ್ಲಿ, ನೆಂಟರ ಮನೆಗೆ ಹೋಗ್ಲಿ, ತೀರ್ಥ ಕ್ಷೇತ್ರಕ್ಕೆ ಹೋಗ್ಲಿ, ಎಲ್ಲ ಹೋದ್ರು ಕೂಡ ಉಚಿತವಾಗಿ KSRTC ಬಸ್ನಲ್ಲಿ ಪ್ರಯಾಣ ಮಾಡುವಂತ ಒಂದು ಐತಿಹಾಸಿಕವಾದಂತಹ ತೀರ್ಮಾನ ಕರ್ನಾಟಕ ರಾಜ್ಯದಲ್ಲಿ ನಿಮ್ಮ ಸರ್ಕಾರ ತೆಗೆದುಕೊಳ್ತು ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ.